ಇದೀಗ ಸನ್ಮಾನ್ಯ ಶಾಸಕರ ನೇತೃತ್ವದಲ್ಲಿ ಶ್ರೀ ಆಂಜನೇಯ ಮೂರ್ತಿ ಪ್ರತಿಷ್ಠಾಪನೆಯ ಮಹಾಮಂಗಳಾರತಿ ಕಾರ್ಯಕ್ರಮ ಆಶೀರ್ವಾದವನ್ನ ಪಡಿತಾ ಇದ್ದಾರೆ ಸಾಹೇಬರು.
ಬೆಳಗ್ರಿ, ಮ್ಯಾಲಕ್ ಬೆಳಗ್ರಿ, ಬೆಳಗ್ರಿ, ಅವಸರ ಮಾಡ್ಬೇಡ್ರಿ. ತಗೋರಿ, ಅಕ್ಕಿ ಕಾಳು ತಗೋರಿ. ತಡಿ ತಡ್ರಿ, ಹಾಕ್ಬಿಡ್ರಿ.
ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ ಸನ್ಮಾನ್ಯ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಹರಿಕಾರರು, ಕರ್ನಾಟಕ ರಾಜ್ಯ ವೀರಶೈವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಇಳಕಲ್ ನಗರದ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರು ಹಾಗೂ ಮೌನೇಶ್ ಬಂಡಿವಡ್ಡರವರು ಹಾಗೂ ತುಂಬಾ ನಗರಸಭಾ ಸದಸ್ಯರು, ಅದೇ ರೀತಿಯಾಗಿ ಶ್ರೀ ಮಹಾಂತೇಶ್ ಹನುಮವರು ಹಾಗೂ ಅವರಿವರಲ್ಲದೆ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯ ಮಹನೀಯರು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಾವು ಜೋರಾದ ಚಪ್ಪಾಳೆಯನ್ನ ಸಲ್ಲಿಸುವ ನಮ್ಮ ಹಾದಿಬಸವ ನಗರದ ಎಲ್ಲ ಸಮಸ್ತ ಸದ್ಭಕ್ತರ ಪರವಾಗಿ ಬೇಡಿಕೆಗಳನ್ನ ಸಲ್ಲಿಸ್ತಾ ಇರ್ತಕ್ಕಂಥ ಶುಭ ಸಂದರ್ಭ.
ಇಲ್ಲ ಹಂಗಿದೆ, ಎಲ್ಲಾರ ಕಿವಿಯಾಗೂ ನೆನಪಿರ್ಬೇಕು. ಅದಕ್ಕೆ ನಾನು ಜೈ ಬಸವ ಅಂದ್ರೆ ನೀವು ಜೈ ಗುರು ಬಸವ ಅನ್ಬೇಕು. ಅನ್ ಅಂತೀರಾ? ಜೈ ಬಸವ, ಜೈ ಬಸವ, ಜೈ ಬಸವ, ಜೈ ಆಂಜನೇಯ, ಜೈ ಜೈ ಆಂಜನೇಯ ಅನ್ಬೇಕು ನೀವು. ಜೈ ಆಂಜನೇಯ, ಜೈ ಆಂಜನೇಯ, ಜೈ ಆಂಜನೇಯ. ಇನ್ಮೇಲೆ ಗುರು ಬಸವ ನಗರ, ಗುರು ಬಸವ ನಗರ, ಶ್ರೀ ಗುರು ಬಸವ ನಗರದ ಆರಾಧ್ಯ ದೇವನಾದ ಹನ್ನೆರಡನೇ ಶತಮಾನದ ವಿಶ್ವಗುರು ಅಣ್ಣ ಬಸವಣ್ಣನವರನ್ನ ಏನ ಉನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಅದೇ ತರನಾಗಿ ಆರಾಧ್ಯ ದೇವರಾದ ಶ್ರೀ ಆಂಜನೇಯ ಸ್ವಾಮಿಯನ್ನು ಕೂಡ ಅಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ನಾನು ನಾ ಅದಕ್ಕೆ ಹೇಳ್ತಿರ್ತೀನಿ, ನಾವು ಮತ್ತೆ ಬಂದೀವಿ ಮತ್ತೆ ಬಂದೀವಿ ಅಂತ ಎದಕ್ಕಂತೀವಿ ಅಂದ್ರ ನಾವು ಅಭಿವೃದ್ಧಿ ಮಾಡೋದಕ್ಕ ಬಂದಿದೀವಿ ಅನ್ನೋದಕ್ಕೆ ನಾ ಹೇಳ್ತೀನಿ. ಅದಕ್ಕೆ ಹತ್ತು ನಿಮಿಷ ಟೈಮ್ ಕೊಡ್ರಿ, ನಿಮಗೆಲ್ಲರಿಗೂ ಸಮಯನ ನಾನು ಹೆಚ್ಚಿಗೆ ಸಮಯನ ತೆಗೆದುಕೊಳ್ಳೋದಿಲ್ಲ. ಎಲ್ಲ ತಾಯಿಂದಿರೇ, ಅಕ್ಕ ತಂಗಿಯರೇ ಹಾಗೂ ಗುರು ಹಿರಿಯರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಂಧುಗಳೇ, ಸಾಕಷ್ಟು ಸಮಯ ಆಗಿದೆ. ಈಗಾಗಲೇ ಆಂಜನೇಯ ಸ್ವಾಮಿಯ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಆಂಜನೇಯ ಈ ಭೂಮಿ ಮೇಲೆ ಪಾದಾರ್ಪಣೆಯನ್ನು ಮಾಡಿ ಯಾವ್ಯಾವ ಅವತಾರವನ್ನು ತಾಳಿ ಅವತಾರ ಪುರುಷನಾಗಿ ಶುದ್ಧ ಜನಾಂಗಕ್ಕೆ ಹೊಂದಿರುವಂತ ಆಂಜನೇಯ ಇವತ್ತು ಲೋಕ ಕಲ್ಯಾಣಕ್ಕಾಗಿ ಇವತ್ತು ಏನೇನು ಮಾಡಿದ್ರು ಅನ್ನೋದನ್ನ ಆ ಅರ್ಥೈಸ್ಕೊಂಡೆ ಆ ಆಂಜನೇಯನನ್ನ ಇವತ್ತು ನೀವು ಸ್ಥಾಪನೆಯನ್ನ ಮಾಡಿದಿರಿ ಅನ್ನೋ ಮಾತನ್ನು ನಾನು ಇವತ್ತು ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರ ಒಂದು ಊರಿಗೆ ಒಂದು ಹನುಮಪ್ಪ ಇರ್ಬೇಕಂತ, ಊರಿಗೆ ಒಬ್ಬ ಹನುಮಪ್ಪ ಇರ್ಬೇಕಂತ, ಇದು ಶಾಸ್ತ್ರ ಐತಿ. ಆ ಹನುಮಪ್ಪ ಇರ್ಲಾರ್ದ ಊರೇ ಊರ ಅಲ್ಲಂತದು. ಅದಕ್ಕ ಗುರುಬಸವ ನಗರ ಮತ್ತು ಆಂಜನೇಯನ ತಗೊಂಬಂದು ಏನ್ ಇವತ್ತು ತಂದು ಕೂಡಿಸಿ ಈ ಕಾರ್ಯಕ್ರಮ ನಮ್ಮನ್ನು ವರ್ಕ್ ಮಾಡ್ಕೊಂಡ್ರಲ್ಲ, ನೀವು ಬಹಳ ಶಾನ್ಯರಿದ್ರಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಯಾಕಂದ್ರ ಹಲವಾರು ವರ್ಷಗಳಿಂದ ಇಲ್ಲಿ ವಾಸಿಸುವಂತ ತಾವೆಲ್ಲ ಬಹುತೇಕ ಇಲ್ಲಿ ಬಹುತೇಕ ಮನೆಗಳನ್ನ ನಾನು ಪ್ರಥಮ ಬಾರಿ ಶಾಸಕನಾದ ಮೇಲೆ ಸುಮಾರು ತಡಿಯಪ್ಪ ಕುಂದ್ರು, ಏನ ಸ್ವಲ್ಪ ಕುಂದ್ರು, ಸುಮ್ ಕುಂದ್ರು, ಆರಾಮ್ ಕುಂದ್ರು, ಆರಾಮ್ ಕುಂದ್ರು, ಚಪ್ಪಾಳೆ ಹೊಡಿಬೇಡ, ಇನ್ನ ಮಾತು ಮುಗುದಿಲ್ಲ, ಮತ್ತೆ ಎಲ್ಲಾರು ಚಪ್ಪಾಳೆ ಹೊಡೆದ್ಬಿಡ್ತಾರೆ, ಮಾತು ಮುಗಿದಿನ ಚಪ್ಪಾಳೆ ಹೊಡಿಬೇಕು. ಅದಕ್ಕೆ ಸುಮಾರು ವರ್ಷಗಳಿಂದ ನನಗೆ ಗೊತ್ತೈತಿ ಇಲ್ಲಿ ಪರಿಸ್ಥಿತಿ ಏನಾಗಿತ್ತು ಅಂತ ಹೇಳಿ. ಬಹಳಷ್ಟು ಬಡ ಜನಾಂಗ, ಕೂಲಿ ಕಾರ್ಮಿಕರು, ದಿನನಿತ್ಯ ದುಡಿದು ತಿನ್ನುವಂಥವ್ರು. ಇವತ್ತು ಬಹುತೇಕ ಈ ಈ ವಾರ್ಡ್ನಲ್ಲಿ ಐದ್ನೂರು ಮನೆಗಳದಾವ. ಈ ಒಂದು ಗುರುಬಸವ ನಗರದಲ್ಲಿ ಐದ್ನೂರು ಮನೆಯಲ್ಲಿ ಬಹುತೇಕ ನನ್ನ ಶಾಸಕನಾದ ಮೇಲೆ ನಾನು ಎರಡ್ನೂರ ಐವತ್ತಕ್ಕೂ ಹೆಚ್ಚು ಮನೆಗಳನ್ನ ಇವತ್ತು ನಿಮಗೆ ಇಲ್ಲಿ ಕೊಡುವಂತ ಕೆಲಸ ನಾನು ಮಾಡಿದ್ದೀನಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ನಮ್ಮ ನಮ್ಮ ಮೌನೇಶ್ ಮಂಡಿ ಭಟ್ರು, ನಮ್ಮ ಅವರ ಒಂದು ಜನಾಂಗ, ಅವರ ಸಮುದಾಯ ಇವತ್ತು ಜೋಶಿಗಲ್ಲಿತ್ತು. ಇವತ್ತು ಜೋಶಿಗಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲಿ ಮನಿ ಕೊಡಬೇಕು, ಎಲ್ಲಿ ಮನಿ ಕೊಡಬೇಕು ಅಂತ ಹೇಳಿ ವಿಚಾರ ಮಾಡಿದಾಗ ಇಲ್ಲಿ ಅನೇಕ ಮನೆಗಳು ಐದ್ನೂರು ಮನೆಗಳಲ್ಲಿ ಖಾಲಿ ಇದ್ದು, ಬಹುತೇಕ ಅವ್ರು ಹಂಚಿಕೆ ಮಾಡ್ಲಾರ್ದು ಹೋಗಿದ್ರು ಅವ್ರು ಪುಣ್ಯಾತ್ಮರು. ಅವ್ರು ಬಿಟ್ಟು ಹೋಗಿದ್ರು. ಎರಡ್ನೂರ ಐವತ್ತು ಮನಿ ನಾನು ಕೊಟ್ಟೀನಿ. ಆ ಎರಡ್ನೂರ ಐವತ್ತು ಮನೆಯಲ್ಲಿ ನಾನು ಪ್ರಥಮವಾಗಿ ಎರಡ್ ಸಾವಿರ ಹದಿಮೂರು ಜುಲೈ ಒಂದರಂದು ನನ್ನ ಹುಟ್ಟಿ ಹಬ್ಬದ ದಿನ ಒಂದೂರ ಎಂಬತ್ತೆಂಟು ಹಕ್ಕುಪತ್ರಗಳನ್ನು ಇಲ್ಲಿ ನಾನು ಕೊಟ್ಟು ಕಳಿಸಿದ್ದೆ. ನೂರ ಎಂಬತ್ತೆಂಟು ಹಕ್ಕುಪತ್ರ. ತದನಂತರ ಹಲವಾರು ಜನಾಂಗ ನನ್ನ ಹತ್ರ ಯಾರೋ ನಿಜವಾದ ಬಡವರು ಬಂದಿದ್ದಾರೆ, ಯಾರು ನಿಜವಾದ ಬಡವರು, ಯಾರು ಮನೆ ಇಲ್ಲ, ಒಂದು ಜಾಗ ಇಲ್ಲ ಅಂತ ನಿರ್ಗತಿಕರಿಗೆ ಇವತ್ತು ಮನೆಯನ್ನ ಕೊಡುವಂತ ಕೆಲಸ ಇವತ್ತು ನನ್ನ ಅವಧಿಯಲ್ಲಿ ನಾನು ಮಾಡಿದ್ದೀನಿ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ಅಲ್ಲದೆ ಇಲ್ಲಿ ಅನೇಕ ಸಾರಿ ಬಂದಾಗ ಒಂದು ಕೊರಗು ಇಲ್ಲಿ ಬಹಳ ಇತ್ತು. ಏನಿಲ್ಲಿ ಎನ್ ಎಚ್ ಮುಂದೆ ಐತಿ, ರಾಷ್ಟ್ರೀಯ ಹೆದ್ದಾರಿ. ನೀವು ರೋಡ್ ಹತ್ತೊತ್ತಿಗೆ ಬಹಳಷ್ಟು ನೂರಾರು ಜನ ತಮ್ಮ ಜೀವವನ್ನ ಕಳ್ಕೊಂಡ್ರಿ. ಇವತ್ತು ಇಲ್ಲಿ ನೂರಾರು ಜನ ತಮ್ಮ ಜೀವವನ್ನ ತಮ್ಮ ಕುಟುಂಬದ ಸದಸ್ಯರನ್ನ ಕಳ್ಕೊಂಡ್ರಿ. ಆ ಕಾರಣಕ್ಕೆ ನನಗೆ ಬಂದ ತಕ್ಷಣ ಈ ಬಾರಿ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ನಾನು ಶಾಸಕನಾದ ಮೇಲೆ ನೀವೆಲ್ಲ ಒಂದೇ ಕೇಳ್ಕೊಂಡಿದ್ದು, ನನಗೆ ಒಂದು ಮೊದ್ಲೇಕ್ ಒಂದು ರಸ್ತೆ ಮಾಡಿಕೊಡ್ರಿ, ರಸ್ತೆ ಮಾಡಿಕೊಡ್ರಿ ಅಂತ ಹೇಳಿ ನಾನು ತದೇ ತಕ್ಷಣ ಅನುದಾನವನ್ನು ನಮ್ಮ ನಗರಸಭೆಯ ಅನುದಾನದಲ್ಲಿ ಏನಿವತ್ತು ನಿಮಗೆ ಆದಿಬಸವ ನಗರಕ್ಕೆ ಸುಮಾರು ಅರವತ್ತು ಲಕ್ಷ ರೂಪಾಯಿ ಯೋಜನೆಯ ಒಂದು ರಸ್ತೆಯನ್ನು ಹಾಕಿ ಇವತ್ತು ರಸ್ತೆಯನ್ನು ಕೂಡ ನಾವು ಉದ್ಘಾಟನೆಯನ್ನ ಮಾಡಿದ್ದೀವಿ. ಅದರ ಜೊತೆಗೆ ಇಲ್ಲಿ ಮೂಲಭೂತ ಸೌಕರ್ಯಗಳು, ಕಳೆದ ಅವಧಿಯಲ್ಲಿ ನಾವು ಅನೇಕ ನೀರಿನ ಸೌಕರ್ಯಗಳನ್ನು ಮಾಡಿದ್ವಿ, ಕೆಲವಷ್ಟು ಬೀದಿ ದೀಪಗಳನ್ನು ಕೊಟ್ಟಿದ್ವಿ. ಆದ್ರೆ ಅನಿವಾರ್ಯ ಕಾರಣದಿಂದ ಹಿಂದಿನ ಐದು ವರ್ಷ ಬಹುತೇಕ ನಿಮ್ಮ ಹಾದಿ ಬಸವ ಗುರು ಹಾದಿ ಬಸವನಗರ ಐತಿ ಅನ್ನೋದೇ ನಮಗೆ ಗೊತ್ತಿದ್ದಿಲ್ಲ ಅವ್ರಿಗೆ. ಹಿಂದವರಿಗೆ ಒಂದು ದಿವಸನೂ ನಿಮಗೆ ಭೇಟಿ ಕೊಟ್ಟರೋ ಬಿಟ್ಟರೋ ನನಗೆ ಗೊತ್ತಿಲ್ಲ, ಒಂದು ದಿವಸ ಯಾರ ಬಂದಾರೋ ಬಿಟ್ಟರೋ ನನಗೆ ಗೊತ್ತಿಲ್ಲ. ಆದ್ರ ಒಂದು ಕಳಕಳೆ ನಮ್ಮ ಮಹಾಂತೇಶ್ ಅಣ್ಣನವರು ಹೇಳಿದ ಹಾಗೆ ಬಹುತೇಕ ಇಳಕಲ್ ನಗರದಲ್ಲಿ ಎಲ್ಲೆಲ್ಲಿ ಬಡವರಿದ್ರು ಸುಮಾರು ಆ ಬಡವರಿಗೆ ಇವತ್ತು ಸೂರನ್ನ ಕೊಡುವಂತ ಕೆಲಸ ಇವತ್ತು ಯಾವ್ದಾದ್ರು ಪಕ್ಷ ಈ ರಾಜ್ಯದಲ್ಲಿ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅನ್ನೋದು ಒಂದೇ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ತಾಯಂದ್ರು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ಯಾರು ನಮ್ಮ ಬಡವರಿದ್ದಾರೆ, ಆ ಬಡವರಿಗೆ ನಾವು ಚುನಾವಣೆ ಪೂರ್ವದಲ್ಲಿ ಹೇಳಿದ್ವಿ, ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟೇ ಕೊಡ್ತೀವಿ ಅಂತೇಳಿ ತಮಗೆ ಭರವಸೆಯನ್ನು ಕೊಟ್ಟಿದ್ವಿ. ತಾಯಂದ್ರೆ ತಮಗೆ ಐದು ಗ್ಯಾರಂಟಿಯಲ್ಲಿ ಇವತ್ತು ಐದಕ್ಕೈದು ಗ್ಯಾರಂಟಿಯನ್ನು ನಿಮಗೆ ನೀಡುವಂತ ಕೆಲಸ ಮಾಡ್ತಾ ಇದ್ವಿ. ಮೊದಲೇದ್ದು ಶಕ್ತಿ ಯೋಜನೆ. ಬಹುತೇಕ ನಮ್ಮ ತಾಯಂದ್ರೆ ಬಹಳ ಸಂತೋಷ ಆಗ್ಯಾರ ಈಗ. ಯಾಕಂದ್ರ ಮೊನ್ನೆ ತಾನೇ ನಾವು ಸರ್ಕಾರದ ವತಿಯಿಂದ ಒಂದು ದೊಡ್ಡ ಸಂಭ್ರಮ ಮಾಡಿದ್ವಿ. ಏನಂದ್ರ ಈ ರಾಜ್ಯದಲ್ಲಿ ಮಹಿಳೆಯರು ಶಕ್ತಿ ಯೋಜನೆ ಅಡಿಯಲ್ಲಿ ಸುಮಾರು ಐದು ನೂರು ಕೋಟಿ ಹೆಣ್ಮಕ್ಳು ಇವತ್ತು ಉಚಿತವಾಗಿ ಪ್ರವಾಸವನ್ನು ಮಾಡಿದ್ದು.
ಉಚಿತವಾಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ರಿ, ತವ್ರ ಮನೆಗಂತೂ ಹೋಗಿ ಹೋಗ್ಕಿರಿ ಬಿಡ, ಅದ್ರಾಗ ಏನು ಹೆಣ್ಮಕ್ಳಿಗೆ ಹೇಳಬೇಕಾಗಿಲ್ಲ. ಯಾಕಂದ್ರೆ ತವ್ರ ಮನಿ ಅಂದ್ರೆ ಪಂಚ ಪ್ರಾಣ ನಿಮಗ. ಯಾಕಂದ್ರೆ ಗಂಡನ ಮನಿ ಎಷ್ಟ ಸಾವುಕಾರ ನಿಮ್ಮನ್ನ ಎಲ್ಲ ನೋಡ್ಕೊಳ್ಳಿ, ಆದ್ರೆ ತವ್ರ ಮನೆಗೆ ಹೋಗಿ ಬಂದಾಗ ತಾಯಿ ಮಕ ನೋಡಿ ಬಂದಾಗ ಸ್ವಲ್ಪ ಸಮಾಧಾನ ನಿಮಗೆ ತಾಯಂದ್ರಿಗೆ. ಅದಕ್ಕ ನೀವು ಗಂಡರ ಮುಂದ ನಿಮ್ಮ ಯಜಮಾನರ ಮುಂದೆ ರೊಕ್ಕ ಕೇಳಬಾರ್ದು ಅಂತೇಳಿ ಸಿದ್ದರಾಮಯ್ಯನವರು ಏನ್ ಮಾಡಿದ್ರು, ನಿಮಗ ಫ್ರೀ ಬಸ್ ಅನ್ನ ಕೊಟ್ಟು ಬಿಟ್ರು, ಐದು ಫ್ರೀ ಬಸ್ ಅಡ್ಡಾಡ್ರಿ ಅಂತೇಳಿ. ಇವತ್ತು ಕೂಡ ತಾವು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದೀರಿ. ಎರಡು ಸಾವಿರ ರೂಪಾಯಿ ಗೃಹ ಜ್ಯೋತಿಯಲ್ಲಿ ಇವತ್ತು ಎರಡು ಎರಡ್ನೂರು ಯೂನಿಟ್ ಕರೆಂಟ್ ಫ್ರೀ. ಇವತ್ತು ಎರಡು ಸಾವಿರ ರೂಪಾಯಿ ಪ್ರತಿ ಮಹಿಳೆಯರಿಗೆ ನೇರವಾಗಿ ನಿಮ್ಮ ಅಕೌಂಟಿಗೆ ಬರ್ತೈತಿಲ್ಲಮ್ಮ? ಎರಡ್ ಸಾವಿರ ರೂಪಾಯಿ ಬರ್ತೈತಾಯಮ್ಮ? ಬರ್ತೈತಿಲ್ಲ ತಾಯಿ? ತಗೊಂಡ್ರೆ ಕೈ ಹತ್ರವ್ವ, ಯಾರು ನಿಮ್ಮನ್ನು ಫೋಟೋ ಹೊಡ್ಕೊಳ್ಳೋದಿಲ್ಲ, ಸರ್ಕಾರ ನಿಮಗಾಗೆ ಕೊಟ್ಟೈತಿ. ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ನಿಮ್ಮ ಅಕೌಂಟಿಗೆ ಬರುತ್ತೆ. ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ, ಐದು ಹತ್ತು ಕೆ ಜಿ ಬರ್ತಾವ ಅಕ್ಕಿ, ಹತ್ತು ಕೆ ಜಿ ಅಕ್ಕಿ, ಬಸ್ ಫ್ರೀ. ಮತ್ತೇನ್ ಬೇಕು? ಗಂಡನ ಮಾತೆ ಯಾಕೆ ಕೇಳ್ಬೇಕು ನೀವು? ಗಂಡನ ಮಾತು ಕೇಳೋದ್ರೊಳಗೆ ಅರ್ಥ ಏನೈತಿ? ಎರಡು ಸಾವಿರ ರೂಪಾಯಿನೂ ಬಂತು, ಹತ್ತು ಕೆ ಜಿ ಅಕ್ಕಿ ಬರುತ್ತೆ, ಎರಡ್ನೂರು ಯೂನಿಟ್ ಕರೆಂಟ್ ಫ್ರೀ, ಮತ್ತೇನು? ಮತ್ ಬಸ್ ಅಂತ ತವ್ರ ಮನೆಗೆ ಹೋಗಕ್ ಬಸ್ ರೆಡಿನೇ ಐತಿ. ಗಂಡಗೆ ಏನು ಕೇಳಬೇಕಾದ್ರೆ ನೋಡಿ, ಗಂಡ ಮಕ್ಕಳ ಕಡಿಮೆ ಅದ, ಹೆಣ್ಮಕ್ಳು ಅಷ್ಟೇ ಕುಂತಾರ. ಅದಕ್ಕ ನಮ್ಮ ವಿಜಯ ಮಹಾಂತೇಶ್ ಗದ್ದನಕೇರಿ ಅವರು ಹೇಳಿದ್ರು, ಎಲ್ಲ ಯೋಜನೆಗಳನ್ನ ಐದು ಯೋಜನೆಗಳಲ್ಲಿ ನಾಲ್ಕು ಯೋಜನೆ ಒಂದು ಮನೆಯ ಗೌರವ ರೀತಿಯಲ್ಲಿ ನಡೆಸುವಂತ ಆ ತಾಯಿಗೆ ಸಿಗಬೇಕು ಅನ್ನೋದು ನಮ್ಮ ಸರ್ಕಾರದ ಮೂಲ ಗುರಿಯಾಗಿತ್ತು. ಅದಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಾಲ್ಕು ಯೋಜನೆಗಳನ್ನು ನಿಮಗಾಗಿ ಕೊಟ್ಟಿದ್ದಾರೆ. ಒಂದು, ನಿಮ್ಮ ಮಕ್ಕಳಿಗೆ, ಯಾರು ಈ ವಿದ್ಯಾವಂತರು, ಪದವೀಧರರು, ಡಿಪ್ಲೊಮಾ ಓದಂತವ್ರಿಗೆ ಪಾಪ ಉದ್ಯೋಗ ಇಲ್ಲಾರ್ದ ಹೇಳ್ತಾರ, ಏನೇನೋ ಮಾಡ್ಕೊಂಡು ಹೇಳ್ತಾವ ಹುಡುಗರು ಪಾಪ ದುಶ್ಚಟ ಕಲ್ತು. ಅದಕ್ಕೆ ಅವರು ದುಷ್ಟರಾಗ್ಬಾರ್ದು, ಅವರು ಕೂಡ ಉದ್ಯೋಗವಂತರಾಗ್ಬೇಕು. ಉದ್ಯೋಗ ಇಲ್ಲ ಅಂದ್ರೂ ಕೂಡ ಅವರ ಜೀವನವನ್ನು ಸಾಗಿಸುವಂತ ಸ್ವಂತ ಕಾಲ ಮೇಲೆ ನಿಂತು ಅವರ ಜೀವನವನ್ನ ಸಾಗಬೇಕು ಅಂತ ಹೇಳಿ ಯುವ ನಿಧಿ ಯೋಜನೆಯನ್ನು ಕೂಡ ನಾವು ಕೊಟ್ಟಿವಿ. ಪದವೀಧರರಿಗೆ ಮೂರ್ ಸಾವಿರ, ಇವತ್ತು ಡಿಪ್ಲೊಮಾ ಆದವರಿಗೆ ಏನು ಹದಿನೈದು ನೂರು ರೂಪಾಯಿಯನ್ನು ನಾವು ಇವತ್ತು ಕೊಡು ಮಾಡ್ತಾ ಇದೀವಿ. ಅದಕ್ಕ ಆ ನಿಟ್ಟಿನಲ್ಲಿ ಇವತ್ತು ಏನು ನಮ್ಮ ಗುರುಬಸವ ನಗರದಲ್ಲಿ ಇವತ್ತು ಅನೇಕ ಸೌಲಭ್ಯಗಳ ಅವಶ್ಯಕತೆ ಇದೆ ಅಂತ ನನ್ನ ಗಮನಕ್ಕಿದೆ. ಈಗಾಗಲೇ ನಿಮಗೆ ಶುದ್ಧ ಕುಡಿನೀರಿನ ಘಟಕವನ್ನ ಇವತ್ತು ನೀವು ಕೇಳಿದ್ರಿ, ಒಂದು ಶುದ್ಧ ಕುಡಿ ನೀರಿನ ಘಟಕವನ್ನ ಮಂಜೂರಾತಿ ಮಾಡಿದೀನಿ. ಇದೇ ತಿಂಗಳಲ್ಲಿ ನಿಮಗೆ ಶುದ್ಧ ಕುಡಿ ನೀರಿನ ಘಟಕವನ್ನು ಕೂಡಿಸ್ತೀವಿ. ಅಂಗನವಾಡಿ ಇರಲಿಲ್ಲ ಮಕ್ಕಳಿಗೆ, ಅಂಗನವಾಡಿಯನ್ನ ಮಂಜೂರಾತಿ ಮಾಡಿದೀನಿ, ಅಂಗನವಾಡಿ ಕೂಡ ಕಟ್ಟಡ ಆಗತ್ತೆ. ಮತ್ತು ಶಾಲೆ ಶಾಲೆ ಕೂಡ ಇದ್ದಿದ್ದಿಲ್ಲ ಇಲ್ಲಿ, ಯಾಕಂದ್ರೆ ತಗಡಿನಾಗ ಓದಿಸ್ತಿದ್ರು. ಹೋದ್ ಸರಿ ನಾನೇ ಸಾಲಿ ಚಾಲೂ ಮಾಡಿದ್ದಿಲ್ಲಿ ಬಂದು, ನಾನೇ ತಗಡು ಹೊಡಿಸಿ ಸ್ವಂತ ರೊಕ್ಕದಾಗ ತಗಡು ಹೊಡಿಸಿಕೊಟ್ಟಿದ್ದೆ, ಇರ್ಲಿ ಮಕ್ಕಳು ಓದ್ತಾವ ಅಂತ ಹೇಳಿ. ಅದಕ್ಕೆ ಈಗ ಅದಕ್ಕೆ ಶಾಶ್ವತ ಕಟ್ಟಡ ಮಾಡಿಕೊಡೋದಕ್ಕೆ ಈಗಾಗಲೇ ಆ ಬಿಲ್ಡಿಂಗ್ ಅನ್ನು ಕೂಡ ಇವತ್ತು ಇಲ್ಲಿ ಹಾಕಿ ಕೊಟ್ಟಿದ್ದೀವಿ.
ಬಹುತೇಕ ಇಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಕೊರತೆ ಇದೆ. ಈಗಾಗಲೇ ನಮ್ಮ ನಗರಸಭೆ ಅಧ್ಯಕ್ಷರು ಸುಧಾರಣಿ ಸಂಗಮ್ ಅವರು ಹೇಳಿದ್ದಾರೆ, ಬೀದಿ ಬೀದಿ ದೀಪವನ್ನು ಹಾಕಿಸುವಂಥದ್ದು, ನಿಮಗ ಚರಂಡಿ ವ್ಯವಸ್ಥೆ ಮಾಡಬೇಕು, ರಸ್ತೆ ವ್ಯವಸ್ಥೆ ಮಾಡಬೇಕು ಅನ್ನೋದನ್ನ ಈಗಾಗಲೇ ಅವರು ನನ್ನ ಗಮನಕ್ಕೆ ತಂದಿದ್ರಿ. ತಾವು ನಮ್ಮ ಮಹಾಂತೇಶ್ ಅವರು ಐದು ಪೇಜ್ ಬರೆದು ಕೊಟ್ರ, ಐದು ಪೇಜ್ ನಿಮ್ ಪರವಾಗಿ ಬರ್ದಾರ. ಯಾವತ್ತೂ ಅವನು ಹುಟ್ಟು ಹೋರಾಟಗಾರ, ಅವನು ಬಡವರ ಪರವಾಗಿ ಹೋರಾಟಗಾರ ಯಾರಾದ್ರೂ ಇದ್ರ ಅದು ನಮ್ಮ ಹನುಮ ಮಹಾಂತೇಶ ಅನ್ನೋ ಮಾತನ್ನು ನಾನು ಹೆಮ್ಮೆ ಅಂತ ಹೇಳ್ಬೇಕಾಗತ್ತೆ. ಯಾವತ್ತೂ ಕೂಡ ಅವನ ಹೋರಾಟ ಯಾವಾಗಲೂ ನಿಮ್ ಪರವಾಗಿರ್ತಾವ. ನಾವು ಅಂತ ಬಡವರ ಪರವಾಗಿ ಹೋರಾಟ ಮಾಡೋರ್ನೇ ಇವತ್ತು ನಾವು ಗುರುತಿಸುವಂತ ಕೆಲಸ ಮಾಡಬೇಕಾಗಿದೆ. ಅದು ಒಬ್ಬ ಜನಪ್ರತಿನಿಧಿಯ ಕರ್ತವ್ಯ. ಆದ ಕಾರಣ ಅವನ ಬೇಡಿಕೆಗಳನ್ನ ಏನೇನು ಅವರು ಬರೆದು ಕೊಟ್ಟಿದ್ದಾರೆ, ಬಹುತೇಕ ನಾನು ಇವತ್ತ ಮಾಡ್ತೀನಿ ಅಂತ ನಾನು ಸುಳ್ಳು ಹೇಳ ಹೋಗೋದಿಲ್ಲ ನಿಮ್ಗೆ. ನಾನು ಒಟ್ಟು ಇಲ್ಲಿ ಇರುವಂತ ಏನು ಸಮಸ್ಯೆಗಳದಾವು, ಬಹುತೇಕ ನಾನು ಇನ್ನೂ ಎರಡೂವರೆ ವರ್ಷ ಅವಧಿ ಐತಿ, ಇನ್ನ ಎರಡೂವರೆ ವರ್ಷ ನನ್ನ ಅಧಿಕಾರ ಐತಿ. ಮತ್ತೆ ನೀವು ಹಾಕಿದ್ರೆ ಓಟು ಮತ್ತೆ ಮತ್ತೆ ಮುಂದೆ ಎಮ್ ಎಲ್ ಎ ಹಾಕ್ತೀನಿ, ನೀವು ಮುಂದೆ ಹಾಕ್ತೀನಿ. ನಿಮಗೆ ಎರಡೂವರೆ ವರ್ಷದಲ್ಲಿ ನಾನು ಸಂಪೂರ್ಣವಾಗಿ ಆದಿ ಬಸವನಗರದ ಒಂದು ರಸ್ತೆ ಉಳಿಸೋದಿಲ್ಲ, ಒಂದು ಚರಂಡಿ ಕೆಲಸ ಉಳಿಸೋದಿಲ್ಲ, ಒಂದು ಒಳ್ಳೆ ನಗರವಾಗಿ ನಾನು ಇವತ್ತು ಮಾಡಿಕೊಡ್ತೀನಿ ಅಂತೇಳಿ ಈ ನಿಮ್ಮೆಲ್ಲರ ಮೇಲೆ ನಾನು ಪ್ರಮಾಣ ಮಾಡ್ತೀನಿ. ನಾನು ಪ್ರಮಾಣ ಮಾಡಿ ಹೋಗ್ತೀನಿ ಇವತ್ತ, ಸುಳ್ಳು ಹೋಗೋದಿಲ್ಲ. ಎರಡೂವರೆ ವರ್ಷದಲ್ಲಿ ನಿಮ್ಮ ಏನು ಸೌಕರ್ಯಗಳು ಇಲ್ಲ ಅನ್ನಂಗಿಲ್ಲ. ಇವತ್ತು ಇಳಕಲ್ ನಗರದ ಜೋಶಿಗಲ್ಲಿಯಲ್ಲಿ ನನ್ನ ಮನೆ ಹೆಂಗೈತಿ ಅದೇ ರೀತಿ ನೀವು ವಾಸ ಮಾಡುವ ಹಾಗೆ ಇವತ್ತು ಇರೋ ಹಂಗೆ ನಾನು ಮಾಡಿಕೊಡುವಂತ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನ ಕೂಡ ಇವತ್ತು ನಾನು ಬಹಳ ಹೆಮ್ಮೆ ಅಂತ ಹೇಳ್ತೀನಿ. ಇದ್ರ ಯಾಕೆ ನಿಮಗೆ ಇವತ್ತು ಗಿಫ್ಟ್ ಸಿಕ್ತಿ ಹೇಳ್ರಿ? ಯಾಕೆ ಗಿಫ್ಟ್ ಸಿಕ್ತಿ ಹೇಳ್ರಿ? ಅಲ್ಲಿ ಆಂಜನೇಯ ಬಂದಾನ, ಅದ ಹಾಡೈತಲ್ಲ ಆಂಜನೇಯ ಬಂದಾನ ಅಂತ ಹೇಳಿ. ಏನ್ರಿ ಅದು? ನಮ್ಮ ಸರ್ ಆದ್ರೂ ಹಾಡ್ತಿದ್ರು, ನನಗೆ ಸ್ವಲ್ಪ ಹಾಡಕ್ ಬರುದಿಲ್ಲ. ಅದಕ್ಕ ಆ ಆಂಜನೇಯ ಕೃಪಾ ಹೆಂಗೈತಿ ನೋಡ್ರಿ. ನೀವು ಬರೀ ಆಂಜನೇಯನ್ ತಗೊಂಬಂದ್ರಿ ನಿಮಗೆಲ್ಲ ಸ್ಯಾಂಕ್ಷನ್ ಆದ್ವು ಇವತ್ತ. ನಿಮ್ಗೆ ಎರಡೂವರೆ ವರ್ಷ ಎಲ್ಲ ಮಾಡಿಕೊಡ್ತೀನಿ. ಅದಕ್ಕೆ ನಿಮ್ಮ ಏನೇನು ಕೊರತೆಗಳಿದಾವೋ ಅವ್ನ ಯಾವ ಕೂಡ ಉಳಿಸೋದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳಿ. ಮತ್ತು ಇನ್ನೂ ಹಲವಾರು ಜನ ಬಡಬಗ್ಗರದಾರ, ನನಗೆ ಗೊತ್ತೈತಿ. ಆದ್ರೆ ಕೆಲವಷ್ಟು ಮಂದಿ ಇದ್ದವರು ತಗೊಂಡಾರ ಪಾಪ, ನನಗೆ ಅದು ಗೊತ್ತೈತಿ. ಯಾಕಂದ್ರೆ ಊರಾಗ ಒಂದ್ ಮನಿ ಐತಿ, ಇಲ್ಲೊಂದ್ ಮನಿ ತಗೊಂಡ್ರ ಅವ್ರು ಬಾಡಿಗೆ ಕೊಟ್ರ ಒಂದಿಷ್ಟು ಮಂದಿ, ಅದು ಗೊತ್ತೈತಿ ನನಗೆ. ಯಾರ್ಯಾರು ಬಾಡಿಗೆ ಕೊಟ್ರ ಅವ್ರಿಗೂ ಗೊತ್ತೈತಿ ನನಗೆ. ಅದನ್ನೆಲ್ಲ ಬ್ಯಾಡ ಈಗ ಹೇಳೋದಿಲ್ಲ. ಆದ್ರ ಯಾರ್ಯಾರಿಗೆ ಪಾಪ ನಿಜವಾದ ಮನಿ ಇಲ್ಲ. ಈಗಾಗಲೇ ನಾನು ನಲವತ್ತೆರಡು ಎಕರೆ ತಗೊಂಡು ಮೊನ್ನೆ ತಾನೇ ಅವ್ರಿಗೆ ಮನಿ ಕಟ್ಟಕ್ಕೆ ಆರ್ಡರ್ ಕೊಟ್ಟೀನಿ. ನಮ್ಮ ಇಲ್ಲೇ ನಮ್ಮ ಬಸಪ್ಪ ಕುಂತಾರ ಅಲಮಾರಿ, ನಮ್ಮ ಎಸೆಗಾರ ಬಂದು ಕುಂತಾರ, ಅವ್ರಿಗೆಲ್ಲ ಹಕ್ಕುಪತ್ರ ಕೊಟ್ಟಿನಿ. ಮತ್ತೆ ಮನಿ ಕೊಟ್ಟ ಕಟ್ಟಡ ಮಾಡೋದಕ್ಕೆ ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಸ್ಯಾಂಕ್ಷನ್ ಕೂಡ ಮಾಡಿದೀನಿ ಅನ್ನೋ ಮಾತನ್ನ. ಒಂದು ಸಾವಿರ ಮನೆಯನ್ನು ಕಟ್ಟಕತ್ತೀವಿ, ಒಂದು ಸಾವಿರ ಮನೆಯನ್ನ ಇಲ್ಲೇ ನಲವತ್ತೆರಡು ಎಕರೆದೊಳಗೆ. ಇವತ್ತು ಒಂದು ಪ್ಲಾಟಿನ ರೇಟ್ ಎಷ್ಟೈತಿ ಹೇಳಮ್ಮ ತಾಯಿ? ಇಪ್ಪತ್ತು ಲಕ್ಷ ರೂಪಾಯಿ ಐತಿ ಬರೀ ಪ್ಲಾಟಿನ ಒಂದು. ಇಲ್ಲಿ ಎಷ್ಟು ಇರ್ಬೇಕು ಹೇಳ್ರಿ ನಿಮ್ದು?
ಇಲ್ಲಿ ಎಷ್ಟು ಅದಾವ? ಅದಕ್ಕೆ ಹದಿನೈದು ಲಕ್ಷ ರೂಪಾಯಿ ಅದಾವ ಒಂದು ಮನಿ ಅದಾವಿಲ್ಲ? ಹಾ, ಮತ್ತೆ ಇಷ್ಟು ಕಿಮ್ಮತ್ತಿಂದು ಉಚಿತವಾಗಿ ಸರ್ಕಾರ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ. ಅದರಂತೆ ಇನ್ನೂ ಇಳಕಲ್ನಲ್ಲಿ ಸುಮಾರು ಐದು ಸಾವಿರ ಜನ ಬಡವರು ಅದಾರ, ಇನ್ನೂ ಮನೆ ಇಲ್ಲ, ನಿವೇಶನ ಇಲ್ಲ. ಅವ್ರಿಗೆ ಈ ಸಾರಿ ಮತ್ತೆ ಎಪ್ಪತ್ತು ಎಕರೆ ನಾನು ಗದಿಗೆಯಿಂದ ತಗೊಂಡು ಅಲ್ಲಿ ಮತ್ತೆ ಅವರಿಗೆ ಐವತ್ತು ಸೈಟ್ ಕೊಡುವಂತ ಕೆಲಸ ಖಂಡಿತವಾಗಿ ನಾನು ಮಾಡಿ ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ತಾವು ತಾಯಂದ್ರು ಬಹಳ ಸಂತೋಷದಿಂದ ಸುಮಾರು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಕುಂಭ ಒಂದು ಮೇ ಮೆರವಣಿಗೆಯನ್ನ ಮಾಡಿ ಇವತ್ತು ಎಷ್ಟು ಆರು ಕಿಲೋಮೀಟರ್ ಆರು ಕಿಲೋಮೀಟರ್ ನನಗೆ ಗೊತ್ತೈತಿ. ಇವತ್ತು ಮಕ್ಕೊಂಡ್ರು ಎದ್ದೇಳೋದಿಲ್ಲ ಅವ್ರು ಮುಂಜಾನೆ ಮಠ. ಯಾಕಂದ್ರೆ ಪಾಪ ಕೊಡ ಹೊತ್ಕೊಂಡವ್ರು ಅವ್ರು, ನೀವೇನು ಹಿಂದೆ ಬಂದಿರ ಅಳ್ಳಾಡಿಸ್ಕೊಂತ. ಒಂಬತ್ತು ಗಂಟೆಗೆ ಪಾಪ ಸಿರಿ ಉಟ್ಕೊಂಡು ಸಿಂಗಾರ ಆಗಿ ಎಷ್ಟು ಚಂದ ಕಾಣಕತ್ತಿದ್ರು ನಮ್ಮ ಎಲ್ಲಾ ತಾಯಂದ್ರು, ಎಲ್ಲ ಹುಡುಗರು ಪಾಪ ಸಜ್ಜಾಗಿ ಬಂದಿದ್ರಿ. ತಮಗೆಲ್ಲರಿಗೂ ಆ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡ್ಲಿ, ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ಲಿ, ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ತಮಗೆ ಕಾಪಾಡ್ಲಿ ಅಂತೇಳಿ ಆ ಆಂಜನೇಯನಲ್ಲಿ ಮತ್ತೊಮ್ಮೆ ನಾನು ಪ್ರಾರ್ಥನೆಯನ್ನು ಮಾಡಿ, ಇವತ್ತು ಏನು ಈ ಕಾರ್ಯಕ್ರಮವನ್ನ ನಮ್ಮ ಹಾದಿ ಬಸವ ನಗರದ ಗುರು ಬಸವ ನಗರದಲ್ಲಿ ನಮ್ಮ ಹನುಮಂತ ಆಗಿರ್ಬೋದು, ನಮ್ಮ ತಿರುಪತಿ ಆಗಿರ್ಬೋದು, ನಮ್ಮ ಇಸ್ಮಾಯಿಲ್ ಆಗಿರ್ಬೋದು, ನಮ್ಮ ಅನಿಲ್ ರಾಠೋಡ್ ಆಗಿರ್ಬೋದು, ಎಲ್ಲ ಯುವಕರು ಯುವ ಶಕ್ತಿ ಅನ್ನೋದು ಹೀಗಿರ್ಬೇಕು.